ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ನಾನು ಹೇಳ್ತಾ ಇದ್ದೀನಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವಂತ ಪ್ರಸ್ತಾವನೆ ಬರುವುದಿಲ್ಲ ಇದು ರಾಜಕೀಯವಾಗಿ ಬಿಜೆಪಿಯವರು ಜನತಾ ದಳವರು ಇಬ್ಬರು ಸೇರಿ ಮಾಡ್ತಾರೆ ಅಂತ ನಮ್ಮ ಐದು ಗ್ಯಾರಂಟಿಗಳನ್ನು ನಾವೇನು ಕೊಟ್ಟಿದ್ದೀವಿ ಆ ಗ್ಯಾರಂಟಿಗಳ ಬೆಳವಣಿಗೆ ಜನರಿಗೆ ಬರ್ತಾ ಇದೆ ಅದನ್ನ ತಂದ್ಕೊಳ್ಳೋಕ್ ಆಗ್ತಾ ಇಲ್ಲ ಮುಖ್ಯಮಂತ್ರಿಗಳು ಲಾರ್ಜರ್ ಸ್ಟೇಟ್ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಪಾರ್ಟಿಯಿಂದ ಇದ್ದಾರೆ ಅದನ್ನ ಅವ್ರ ಕೇಳಿ ತಗ್ಕೊಳ್ಳೋಕಾಗ್ತಾ ಇಲ್ಲ ರಾಜೀನಾಮೆ ಕೊಡಲು ಕಷ್ಟ ಇಲ್ಲ ಇಡೀ ಪಕ್ಷ ದೆಹಲಿಯಿಂದ ಹಳ್ಳಿವರೆಗೂ ಅವ್ರ ಜೊತೆ ಇದೆ ಮತ್ತೆ ಅದನ್ನು ನಾನು ಪುನರ್ಚೆ ಹೇಳ್ತೀನಿ ಇದು ನಾನು ಪಕ್ಷದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ ಮೋದಿ ಅವರು ಏನು ಚುನಾವಣಾ ಪ್ರಚಾರಕ್ಕೆ ಈಗ ಅವ್ರ ಮತ್ತೆ ಅವ್ರನ್ನ ಮಂತ್ರಿಗಳೆಲ್ಲ ಎಲ್ ಎನ್ಕ್ವೈರಿ ಬ್ಯಾಕ್ ಅವ್ರ ಇಟ್ಕೊಂಡಿದ್ದಾರೆ ಫಸ್ಟ್ ಅವ್ರನ್ನೆಲ್ಲ ಡ್ರಾಪ್ ಆಗ್ಬಿಟ್ಟ ಮೇಲೆ ಮಾತಾಡೋದು